Economics ಬಂದರೆ ಅಲ್ಲಿ ಮೂರು ಜನ ಇದ್ದಾರೆ ಕನ್ನಡದಲ್ಲಿ, ಟಾಪ್ ಆನ್ ಟಾಪ್ ಇದ್ದಾರೆ ಮೂರೇ ಜನ. ಒಂದು ಗರಣಿ ಕೃಷ್ಣಮೂರ್ತಿ ಅಂತ, ಗರಣಿ ಕೃಷ್ಣಮೂರ್ತಿ. ನಂಬರ್ 2 ಮೊಹಮ್ಮದ್ ತಸ್ಲೀಂ ಅಂತ, ಮೊಹಮ್ಮದ್ ತಸ್ಲೀಂ. ಇನ್ನೊಬ್ರು ಶಿಡ್ಲಕಟ್ಟೆ ಅಂತ ಬರುತ್ತೆ ಅವ್ರ ಹೆಸರು, Sidlakatte, 1 minute, Raghavendra Sidlakatte his name, Raghavendra Sidlakatte. ಮೂರು ಜನ ಈಕ್ವಲ್ ಬರೆದಿದ್ದಾರೆ. ನಾನು ಅದು ಟಾಪ್ it top ಅಂತ ಹೇಳಲ್ಲ, ಮೂರು ಬೆಸ್ಟ್ ಬುಕ್ಕೆ. ಮೂರಲ್ಲಿ ಒಂದು ಬುಕ್ ತಗೋಬೇಕು ನೀವು, one book enough. Economics finish. Next polity. Polity ಅಂತೂ ನಾನು ಕಾಂಪ್ರಮೈಸೇ ಆಗಲ್ಲ ಇಲ್ಲಿ, ಭಾಳ ಜನ ಫ್ರೆಂಡ್ಸ್ ಇದ್ದಾರೆ ನನಗೆ, ಬಟ್ the best friend ಅಂದರೆ PS Gangadhar ಅಂತ, ನಮ್ಮದೇ ಡಿಪಾರ್ಟ್ಮೆಂಟು, ನಮ್ಮದೇ ಪ್ರೊಫೆಸರ್ ಅವರು, PS Gangadhar. ಸಾಕು, ಒಂದೇ, ಮತ್ತು ನೋ ಪರಿಹಾರ.